Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನನ್ನ ಮಾತಿಗೆ ಕಿವಿಗೊಟ್ಟು ನನ್ನನ್ನು ಕಳುಹಿಸಿದ ಆತನಲ್ಲಿ ವಿಶ್ವಾಸವಿಡುವವನು ನಿತ್ಯ ಜೀವವನ್ನು ಪಡೆದಿರುತ್ತಾನೆ, ಅವನು ಖಂಡನೆಗೆ ಗುರಿಯಾಗನು. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸು ತಮ್ಮ ತಂದೆಯಂತೆ ಸತತವೂ ಕಾರ್ಯನಿರತರಾಗಿರುವುದನ್ನು ನಾವು ಕಾಣ್ತೇವೆ. ಪ್ರಿಯರೇ, ಯೇಸು ಅಲ್ಲಿರುವ ಅಧಿಕಾರಿಗಳಂತೆ ಭೌತಿಕ ಮನುಷ್ಯರಂತೆ ಅವರು ಜೀವಿಸಲಿಲ್ಲ. ಫರಿಸಾಯರು ತಮ್ಮ ಮನಸ್ಸಿಗೆ ಸರಿದೋಚುವ ನಿಯಮಗಳನ್ನು ಮಾಡಿ ಭೌತಿಕ ಮನುಷ್ಯನಂತೆ ತಮಗೆ ಇಷ್ಟ ಬಂದಂತೆ ಜೀವಿಸುತ್ತಿದ್ದರು. ಆದರೆ ಯೇಸು ಆಧ್ಯಾತ್ಮಿಕ ಮನುಷ್ಯನಂತೆ ದೇವರ ಚಿತ್ತವನ್ನು ಆ ಪರಿಶುದ್ಧಾತ್ಮರ ಮುಖಾಂತರ ವಿವೇಚಿಸಿ ಎಲ್ಲ ಸಂದರ್ಭಗಳಲ್ಲೂ ಅವರು ತಂದೆಯ ಚಿತ್ತದಂತೆ ಜೀವಿಸಿದ್ರು. ಇವತ್ತು ನಾವು ಕೂಡ ನಮ್ಮಲ್ಲಿರುವ ಭೌತಿಕ ಮನುಷ್ಯರಂತೆ ನಾವು ಜೀವಿಸದೆ, ಮನಸ್ಸು ಬಯಸುವ ರೀತಿಯಲ್ಲಿ, ಲೋಕದ ರೀತಿಯಲ್ಲಿ ನಾವು ಜೀವಿಸದೆ, ಯೇಸು ಬಯಸುವ ರೀತಿಯಲ್ಲಿ, ಯೇಸು ಯಾವ ರೀತಿಯಲ್ಲಿ ಪವಿತ್ರಾತ್ಮರ ಮಾತಿಗೆ ಕಿವಿಗೊಟ್ಟು ಆಧ್ಯಾತ್ಮಿಕ ಮನುಷ್ಯನಾಗಿ ದೇವರು ಬಯಸಿದ್ದನ್ನೇ ಮಾಡಿದ್ರು, ಅದೇ ರೀತಿಯಲ್ಲಿ ನಾವು ಜೀವಿಸೋಣ. ಪ್ರಿಯರೇ, ಹೆತ್ತ ತಾಯಿಗೆ ತನ್ನ ಕಂದನ ಪ್ರೀತಿ ಬತ್ತಿ ಹೋಗುವುದುಂಟೆ? ಆಕೆ ತನ್ನ ಮೊಲೆಗೂಸನ್ನು ಮರೆತು ಬಿಡುವುದುಂಟೆ? ಒಂದು ವೇಳೆ ಆಕೆ ಮರೆತರೂ ನಾನಿನ್ನನ್ನು ಮರೆಯೆ ಎಂದು ಹೇಳಿದ ಯೆಶಾಯನ ಮಾತಿನಂತೆ ಪ್ರಿಯರೇ, ಯಾವ ರೀತಿಯಲ್ಲಿ ಒಬ್ಬ ಒಳ್ಳೆಯ ತಾಯಿ ತನ್ನ ಮೊಲೆಗೂಸಿನ ಮೇಲೆ ಆಕೆಯ ಪ್ರೀತಿ ಬತ್ತಿ ಹೋಗಲ್ಲ, ಆಕೆ ಮರೆತು ಬಿಡುವುದಿಲ್ಲ ಆ ಮಗುವನ್ನು. ತಾಯಿ ತನ್ನ ಮಗುವಿಗೆ ಬೇಕಾದ ಪೋಷಣೆ ಮತ್ತು ಹಾರೈಕೆಯನ್ನು ಮಗು ಕೂಗಿ ಕೇಳಿದಾಗ ಮಾತ್ರವಲ್ಲ, ಕೇಳದೆ ಇರುವಾಗಲೂ ಮಾಡುತ್ತಾಳೆ. ಅದಕ್ಕಿಂತ ಮಿಗಿಲಾಗಿ ನಮ್ಮ ದೇವರು ನಮ್ಮ ತಂದೆ ತಾಯಿಯಾಗಿದ್ದಾರೆ. ತಾಯಿ ಒಂದು ವೇಳೆ ಈ ಲೋಕದ ತಾಯಿ ಕೆಟ್ಟವಳಾದರೂ ಆದ್ಲು, ಆದರೆ ದೇವರು ಒಳ್ಳೆಯವರಾಗಿದ್ದಾರೆ, ಒಳ್ಳೆ ತಂದೆ ತಾಯಿ ಅವರಾಗಿದ್ದಾರೆ. ತಾವು ಉಂಟು ಮಾಡಿದ ಯಾರನ್ನೂ ಅವರು ಕೈ ಬಿಟ್ಟಿಲ್ಲ, ಮರೆತಿಲ್ಲ. ಅವರ ಪ್ರೀತಿ ಯಾರ ಮೇಲೂ ಬತ್ತಿ ಹೋಗಲಿಲ್ಲ. ಬದಲಾಗಿ ಅವರು ಶಾಶ್ವತ ಪ್ರೀತಿಯಿಂದ ನಮ್ಮನ್ನು ಪ್ರೀತಿಸುತ್ತಾರೆ. ನಾವು ಕೂಗಿದಾಗಲೂ ಅಥವಾ ಕೇಳದೆ ಇರುವಾಗಲೂ ಕೂಡ ನಮಗೆ ನಿತ್ಯ ಜೀವ ಕೊಡಲು ನಿರ್ಧರಿಸಿ 2000 ವರ್ಷಗಳ ಹಿಂದೆಯೇ ಯೇಸು ಕ್ರಿಸ್ತರನ್ನು ನಮ್ಮೆಲ್ಲರ ಪಾಪ ನಿವಾರಣೆ ಮಾಡಬೇಕೆಂಬ ಉದ್ದೇಶದಿಂದ ಬಲಿಯಾಗಿ ಸಮರ್ಪಿಸಿಕೊಟ್ಟರು. ಪ್ರಿಯರೇ, ಅದಕ್ಕಾಗಿ ಯೇಸು 2000 ವರ್ಷದ ಹಿಂದೆ ಪ್ರತ್ಯಕ್ಷರಾದರು. ಅವರು ಮರಳಿ ಬರ್ತಾರೆ, ಯೇಸು ಮರಳಿ ಬರ್ತಾರೆ, ನಮ್ಮ ಪಾಪ ನಿವಾರಣೆ ಮಾಡಲೆಂದು ಅಲ್ಲ ಪ್ರಿಯರೇ, ಬದಲಾಗಿ ನಂಬಿ ನಿರೀಕ್ಷಿಸಿ ಇರುವವರಿಗೆ ಜೀವೋದ್ಧಾರ ಮಾಡಲು. ಪ್ರಿಯರೇ, ಇಂದು ನಾವು ಯೇಸು ಕುರಿತಾದ ಶುಭ ಸಂದೇಶದಲ್ಲಿ ವಿಶ್ವಾಸವಿಟ್ಟು ಯೇಸುವಿನ ಮಾತಿಗೆ ಕಿವಿಗೊಟ್ಟು ಅವರಲ್ಲಿ ಮತ್ತು ಅವರನ್ನು ಕಳುಹಿಸಿದ ಪಿತ ದೇವರಲ್ಲಿ ನಾವು ವಿಶ್ವಾಸ ಇಟ್ಟರೆ ನಮಗೆ ಉಚಿತವಾದ ವಾಗ್ದಾನ ನಿತ್ಯ ಜೀವ, ಆ ಬಹುಮಾನ ಉಚಿತವಾಗಿ ದೇವರು ನಮಗೆ ಅನುಗ್ರಹಿಸುತ್ತಾರೆ. ಪ್ರಿಯರೇ, ನಾವು ಭೌತಿಕ ಮನುಷ್ಯನಂತೆ ಜೀವಿಸದೆ ಆಧ್ಯಾತ್ಮಿಕ ವಿಷಯಗಳನ್ನು ಗ್ರಹಿಸಲು ಆಸಕ್ತರಾಗೋಣ. ಆ ಒಂದು ಹಂಬಲ ನಮ್ಮಲ್ಲಿ ಅಧಿಕವಾಗಲಿ. ದೇವರ ವಾಗ್ದಾನವಾದ ನಿತ್ಯ ಜೀವ, ಅತಿ ಉನ್ನತ ಆಶೀರ್ವಾದವನ್ನು ಗಳಿಸಲು ನಾವೆಲ್ಲರೂ ಇನ್ನೂ ಅಧಿಕವಾಗಿ ಆಸಕ್ತಿಯಿಂದಿರೋಣ. ಆಮೇನ್. Praise the Lord.